ಭಾರತಿ. ನಮ್ಮ ಕಾಲೇಜಿನ 24-25ರ NSS ವಾರ್ಷಿಕ ವಿಶೇಷ ಶಿಬಿರದ ಉದ್ಘಾಟನಾ ಸಮಾರಂಭದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾನ್ಯ ಶಾಸಕರಾದಂತಹ ಶ್ರೀಯುತ DG Shantanagoudar sir ಅವರೇ, ವಿಶ್ವವಿದ್ಯಾನಿಲಯದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅಶೋಕ್ ಕುಮಾರ್ ಸರ್ ಅವರೇ, ಇವರು ವಿಶ್ವವಿದ್ಯಾನಿಲಯದ ರಾಷ್ಟ್ರೀಯ ಸೇವಾ ಯೋಜನಾ ಸಂಯೋಜನಾಧಿಕಾರಿಗಳು, ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಮಲ್ಲಿಕಾರ್ಜುನಪ್ಪ ಸರ್ ಅವರೇ, ಕತ್ತಿಗೆ ಜನ್ನಪ್ಪ ಸರ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, NSS ಕಾರ್ಯಕ್ರಮಾಧಿಕಾರಿಗಳಾದ ರಾಘವೇಂದ್ರ ಸರ್ ಅವರೇ, ಚಂದ್ರಪ್ಪ ಸರ್ ಅವರೇ, ಈ ಗ್ರಾಮದ ಎಲ್ಲ ಮುಖಂಡರೇ, ನನ್ನ ಸಹೋದ್ಯೋಗಿಗಳೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಯಾರು ಮಾತಾಡಬಾರ್ದು. ನಾನು ಮೊದಲಿಗೆ ಒಂದೆರಡು ವಿಷಯಗಳನ್ನು ನಿಮ್ಮ ಮುಂದಿಡೋದಕ್ಕೆ ಇಷ್ಟಪಡ್ತೇನೆ. ಏನಂದ್ರೆ, ನಮ್ಮ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಈ 7 ದಿನದ NSS ಶಿಬಿರವನ್ನ ನಿಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡು ಬಂದಿದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಯಾವುದೇ ಒಂದು ವಿಷಯಕ್ಕಾಗಿ ಬೇಸರ ಇರ್ಬೋದು, ಅಸಮಾಧಾನ ಇರ್ಬೋದು, ಆದರೆ ದಯವಿಟ್ಟು ಅದನ್ನು ಪಕ್ಕಕ್ಕಿಟ್ಟು ನಮ್ಮೊಂದಿಗೆ ನೀವು ಈ ಒಂದು ಶಿಬಿರದ ಕೆಲಸ ಕಾರ್ಯಗಳಲ್ಲಿ ಕೈ ಜೋಡಿಸಬೇಕು. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಮನುಷ್ಯರು. ಯಾವುದೋ ಒಂದು ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದೆಯೇ ಏನೋ ಕೆಲವು ತಪ್ಪುಗಳಾಗಬಹುದು ಖಂಡಿತ. ಆದರೆ ಅದನ್ನ ಯಾರೂ ಕೂಡ ಉದ್ದೇಶಪೂರ್ವಕವಾಗಿ ಯಾರಿಗೂ ಮನಸ್ಸಿಗೆ ನೋವಾಗುವಂತೆ ಆಲೋಚನೆ ಮಾಡಿ ಮಾಡಿರೋದಿಲ್ಲ. ಹಾಗಾಗಿ ನಾನು ನನ್ನ ಕಾಲೇಜಿನ ಪರವಾಗಿ, ನನ್ನ ಸಹೋದ್ಯೋಗಿಗಳ ಪರವಾಗಿ, ಕಾರ್ಯಕ್ರಮಾಧಿಕಾರಿಗಳ ಪರವಾಗಿ ಗ್ರಾಮಸ್ಥರಲ್ಲಿ ಒಂದು ವಿನಂತಿ ಮಾಡಿಕೊಳ್ತೇನೆ. ದಯವಿಟ್ಟು ಯಾವುದೇ ವಿಷಯಕ್ಕಾಗಲಿ ನಿಮಗೆ ಅಸಮಾಧಾನ ಆಗಿದ್ರೆ, ಬೇಸರ ಆಗಿದ್ರೆ ಇವತ್ತೇ ಅದನ್ನು ಮರೆತು ಬಿಡಿ.
7 ದಿನಗಳ ಕಾಲ ನಮ್ಮ ಮಕ್ಕಳು ನಿಮ್ಮ ಗ್ರಾಮದಲ್ಲಿರ್ತಾರೆ, ನಿಮ್ಮ ಗ್ರಾಮದಲ್ಲಿ ಗ್ರಾಮ ಸೇವೆಯನ್ನು ಮಾಡ್ತಾರೆ ನಿಮ್ಮ ಮಕ್ಕಳು. ಈ ಒಂದು ಶಿಬಿರದ ಯಶಸ್ಸು ನಿಮ್ಮ ಸಹಕಾರದ ಮೇಲೆ ನಿಂತಿದೆ. ಹಾಗಾಗಿ ನಾನು ಅತ್ಯಂತ ಕಳಕಳಿಯಿಂದ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇರೋದು, ದಯವಿಟ್ಟು ನೀವೆಲ್ಲರೂ ಕೂಡ ಒಮ್ಮನದಿಂದ ನಮ್ಮ ಒಂದು ಶಿಬಿರದ ಯಶಸ್ಸಿಗೆ ಸಹಕರಿಸಬೇಕು ಅಂತೇಳಿ. ಯಾಕಂತ ಹೇಳಿದ್ರೆ, ನಾವು ಇತ್ತೀಚೆಗೆ ಲಗ್ನ ಪತ್ರಿಕೆಗಳನ್ನ ಮುದ್ರಿಸ್ತೀವಿ, ಅದರ ಮೇಲೆ ಯಾರ ಹೆಸರನ್ನು ಕೂಡ ಬರೆಯೋದಿಲ್ಲ. ನಿಮ್ಮೆಲ್ಲರ ಮನಸ್ಸು, ನಿಮ್ಮೆಲ್ಲರ ಹೆಸರು ನಮ್ಮ ಮನಸ್ಸಿನಲ್ಲಿದೆ. ಪ್ರೀತಿಯಿಂದ ಸ್ಮರಿಸ್ತೀವಿ ನಾವು. ನೀವೆಲ್ಲರೂ ಕೂಡ ಆಗಮಿಸಿ ವಧುವರರನ್ನ ಆಶೀರ್ವದಿಸಿ ಅಂತ ಕೇಳಿದ್ವಿ. ಹಾಗೇನೆ ನಾನು ತಮ್ಮನ್ನೆಲ್ಲ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಮ್ಮ ವಿದ್ಯಾರ್ಥಿಗಳನ್ನ ಹರಿಸಿ, ಅವರಿಗೆ ಪ್ರೋತ್ಸಾಹಿಸಿ, ಅವರಲ್ಲಿ ಬಹಳ ದೊಡ್ಡ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಗ್ರಾಮಕ್ಕೆ ಬಂದಿದ್ದಾರೆ. ಆ ಒಂದು ಉದ್ದೇಶದ, ಆ ಒಂದು ಸೇವಾ ಮನೋಭಾವಕ್ಕೆ ನೀವು ಪ್ರೋತ್ಸಾಹವನ್ನ ನೀಡಬೇಕು, ನೀಡ್ತೀರಾ ಅಂತ ನಾನು ಭಾವಿಸ್ತೇನೆ. ಮತ್ತೆ ನಮ್ಮ ಮಕ್ಕಳು ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರಾರ್ಥಿಗಳಾಗಿ, ಸ್ವಯಂ ಸೇವಕರಾಗಿ ಏನು ಈ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಅವರೆಲ್ಲರಿಗೆ ಕೆಲವೊಂದು ಕಿವಿ ಮಾತುಗಳನ್ನು ಹೇಳ್ತೇನೆ, ಮಾತಾಡಬಾರ್ದು. ಇವತ್ತಿನ ಒಂದು ಜಗತ್ತು ಸ್ವಾರ್ಥಮಯವಾಗಿರುವಂಥದ್ದು. ಎಲ್ಲರೂ ಕೂಡ ನಾವು ನಮ್ಮ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಆಲೋಚನೆ ಮಾಡ್ತೀವಿ. ನಿಸ್ವಾರ್ಥವಾಗಿ ನಮ್ಮ ಸಮಾಜದ ಬಗ್ಗೆ ಯಾರೂ ಕೂಡ ಆಲೋಚನೆ ಮಾಡೋದಿಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿದ್ದೇವೆ ನಾವು. ಆದ್ರೆ ನೀವು NSS ನ ಧ್ಯೇಯ ವಾಕ್ಯವನ್ನ ಅರ್ಥ ಮಾಡ್ಕೊಂಡಿದ್ದೀರಿ, not me but you. ನಾನು ನನಗಾಗಿ ಅಲ್ಲ, ಈ ಸಮಾಜಕ್ಕಾಗಿ, ನಾನು ನನಗಾಗಿ ಅಲ್ಲ, ಈ ದೇಶಕ್ಕಾಗಿ ಅನ್ನುವಂತಹ ಒಂದು ಧ್ಯೇಯ ವಾಕ್ಯ ಆ ಒಂದು NSS ನಲ್ಲಿ ಇದೆ. ವಿದ್ಯಾರ್ಥಿಗಳು ಏನಿದ್ದಾರೆ, ನಮ್ಮ ದೇಶದ ಆಸ್ತಿ, ಯುವಶಕ್ತಿ. ನೀವು ಏನು ಈ ಸಮಾಜಕ್ಕಾಗಿ ಒಳ್ಳೆಯ ಮನಸ್ಸಿನಿಂದ, ಸೇವಾ ಮನೋಭಾವದಿಂದ ದುಡಿತೀರಾ, ಕೆಲಸ ಮಾಡ್ತೀರಾ, ಅದು ನಮ್ಮ ದೇಶದ ಭವಿಷ್ಯ. ಹಾಗಾಗಿ ನೀವು ಈ ನಿಸ್ವಾರ್ಥತೆಯಿಂದ ಸೇವೆಯನ್ನು ಮಾಡುವಂತಹ ಒಂದು ಕೆಲಸವನ್ನ ಈ ಒಂದು ಗ್ರಾಮದಲ್ಲಿ ಮಾಡಬೇಕು. ಈ ಸಮಯದಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಒಂದು ವ್ಯಕ್ತಿತ್ವವನ್ನ ಸರ್ವತೋಮುಖವಾಗಿ ಬೆಳೆಸ್ಕೊಳ್ತೀರ. ಎಷ್ಟೋ ಮಕ್ಕಳಿಗೆ ಕಾಲೇಜಿನಲ್ಲಿ ಒಂದು ಭಾಷಣ ಮಾಡಕ್ ಬರಲ್ಲ, ಒಂದು ವೇದಿಕೆ ಮೇಲೆ ಬಂದು ನಾಲ್ಕು ಮಾತಾಡಕ್ ಬರಲ್ಲ. ಆದ್ರೆ NSS ಕ್ಯಾಂಪ್ನಿಂದ ನೀವು ವಾಪಸ್ ಬಂದ್ಮೇಲೆ ನಿಮ್ಮ ಒಂದು ಪ್ರತಿಭೆ ಬೇರೆ ರೀತಿ ಅರಳಿರುತ್ತೆ. ಅಂದ್ರೆ ಈ ವೇದಿಕೆಯನ್ನ ನೀವು ಎಷ್ಟೆಷ್ಟು ಬಳಸ್ಕೊಳ್ತೀರಾ, ಅಷ್ಟೆಷ್ಟು ನಿಮ್ಮ ವ್ಯಕ್ತಿತ್ವ ಬೆಳೆದಿರುತ್ತೆ. ನೀವು ಆ ಒಂದು ದಿಕ್ಕಿನಲ್ಲಿ ನಿಮ್ಮ ಒಂದು ಪ್ರತಿಭೆಯನ್ನ ಹೊರಹಾಕಬೇಕು. ಹಾಗಾಗಿ ನೀವು ಈ ವೇದಿಕೆಯನ್ನ ಬಳಸ್ಕೊಳ್ಳಿ. ಮತ್ತೆ ನೀವು ಈ ಒಂದು NSS ಶಿಬಿರವನ್ನು ಯಾಕೆ ನಾವು ಗ್ರಾಮದಲ್ಲೇ ಹಾಕೊಳ್ತೀವಿ? ನೀವು ಹಾಡನ್ನು ಹಾಡ್ತೀರಾ, NSS ಗೀತೆಯನ್ನು ಹಾಡ್ತೀರಾ. ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ, ಗ್ರಾಮಗಳು ಬೆಳೆಯುವುದು ದೇಶ. ಆದ್ರೆ ಅಶೋಕ್ ಕುಮಾರ್ ಸರ್ ಹೇಳಿದ್ರು, 1969ರಲ್ಲಿ ಇದ್ದಂತೆ ಇವತ್ತಿನ ಗ್ರಾಮಗಳು ಇಲ್ಲ ಅಂತೆ. ಅಂದ್ರೆ ಅರ್ಥ ತುಂಬಾ ಅಭಿವೃದ್ಧಿಯನ್ನ ಪಡ್ಕೊಂಡಿರ್ತವೆ. ಆ ಒಂದು ಸಂದರ್ಭದಲ್ಲಿ ನಾವು ಮಾಡೋದು ಏನೂ ಇಲ್ಲ ಅಂತ ನಾವು ಅನ್ಕೋಬಾರ್ದು. ಎಲ್ಲ ಸಮಯದಲ್ಲೂ ಕೂಡ ನಾವು ಸಮಾಜಕ್ಕಾಗಿ ಮಾಡುವಂತಹ ಕೆಲಸ ಇದ್ದೇ ಇರುತ್ತೆ. ಅದು ಸಾಮಾಜಿಕ ಋಣ. ನಮ್ಗೆ ಏನ್ ಸಮಾಜ ಕೊಟ್ಟಿದೆ ಅದಕ್ಕೆ ಪ್ರತಿಯಾಗಿ ನಾವು ಬೇರೊಂದು ರೂಪದಲ್ಲಿ ಈ ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸ್ಬೇಕು. ಹಾಗಾಗಿ ಎಲ್ಲ ಕಾಲಕ್ಕೂ ಈ ಸಮಾಜಕ್ಕೆ ನಾವು ಏನ್ ಸೇವೆ ಸಲ್ಲಿಸ್ಬೇಕು ಅದು ಇದ್ದೇ ಇರುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ತುಂಬಾ ಪ್ರಾಮಾಣಿಕವಾಗಿ, ನಿಸ್ವಾರ್ಥವಾಗಿ, ಸೇವಾ ಮನೋಭಾವದಿಂದ ಈ ಒಂದು ಆಹ್ವಾನ ಪತ್ರಿಕೆಯಲ್ಲಿಯೇ ಈ ಶಿಬಿರದ ಗುರಿಗಳು, ಉದ್ದೇಶಗಳು, ಕೆಲಸಗಳು ಅಂತೇಳಿ ಮುದ್ರಿಸಿದ್ದಾರೆ. ಅವೆಲ್ಲವುಗಳನ್ನ ನೀವು ಯಶಸ್ವಿಯಾಗಿ ನಿರ್ವಹಿಸಿ, ಆಯ್ತಾ? ಅಂತ ಒಂದು ಅತ್ಯುತ್ತಮವಾದಂತಹ ಒಂದು ಶಿಬಿರಕ್ಕೆ ನೀವು ಬಂದಿದ್ದೀರಾ. ಆ ಒಂದು ಸೇವಾ ಮನೋಭಾವದಿಂದ ಈ ಕೆಲಸವನ್ನ ನೀವು ಮಾಡ್ತೀರಾ. ಮತ್ತೆ ನೀವು ಅನ್ಕೊಳ್ತೀರಾ ನಾವು ತುಂಬಾ ವಿದ್ಯಾವಂತರು, ಈ ಗ್ರಾಮದಲ್ಲಿರೋರೆಲ್ಲ ನಮ್ಮಷ್ಟು ತಿಳುವಳಿಕೆ ಇಲ್ಲ. ಖಂಡಿತ ಅಲ್ಲ. ಗ್ರಾಮದಲ್ಲಿರೋರು ಹಿರಿಯರಿದ್ದಾರೆ, ನಿಮಗಿಂತ ಅನುಭವದಲ್ಲಿ ಹಿರಿಯರಿದ್ದಾರೆ, ಅವರಿಗೆ ಜ್ಞಾನ ಕೂಡ ಇದೆ, ತುಂಬಾ ಜ್ಞಾನ ಬುದ್ಧಿವಂತರಿದ್ದಾರೆ, ಜ್ಞಾನಿಗಳಿದ್ದಾರೆ. ಹಾಗಾಗಿ ನೀವು ಅವರಿಂದ ಕಲಿಯೋದು ಕೂಡ ಬೇಕಾದಷ್ಟು ಇರುತ್ತೆ. ಹಾಗಾಗಿ ಆ ಕೆಲಸವನ್ನ ನೀವು ಮಾಡಬೇಕು. ವಿಧೇಯತೆಯಿಂದ ಒಳ್ಳೆಯದನ್ನ ಕಲಿಬೇಕು, ಒಳ್ಳೆಯದನ್ನ ಕಲಿಬೇಕು ಹಾಗೂ ನೀವು ಒಳ್ಳೆಯದನ್ನ ಹಂಚಬೇಕು. ಹಾಗಾಗಿ ಈ ಒಂದು ಶಿಬಿರದ ಸಮಯದಲ್ಲಿ ಈ ಕೆಲಸವನ್ನು ನೀವು ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೇನೆ. ಬಹಳ ಮುಖ್ಯವಾಗಿ ಇವತ್ತಿನ ಸಮಾಜಕ್ಕೆ ಅವಶ್ಯಕವಾದಂತಹ ನಮ್ಮ NSS ವಿದ್ಯಾರ್ಥಿಗಳು ಮಾಡಬೇಕಾದಂತಹ ಕೆಲಸ ಯಾವುದು ಅನ್ನೋದನ್ನ ನಾನು ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ಹೇಳ್ತೀನಿ. ನಿಮ್ಮ NSS ಗೀತೆಯಲ್ಲಿಯೇ ಇರುವಂತಹ ಸಾಲುಗಳಿವು. ಜಾತಿ ಮತ ಪಂಥಗಳ ಭೇದವ ಮರೆತು ಸದ್ಭಾವದಿಂದ ಎಲ್ಲರಲ್ಲೂ ಬೆರೆತು ದ್ವೇಷ ಅಸೂಯೆ ಮನದಿಂದ ಕಳೆದು ಸೇವೆಯ ಮಾಡೋಣ ಬನ್ನಿ. ಇವತ್ತೇ ನಮ್ಮ ಸಮಾಜದಲ್ಲಿ ಅನಾವಶ್ಯಕವಾದ, ಕ್ಷುಲ್ಲಕವಾದ, ಅಮಾನವೀಯವಾದಂತಹ ಜಾತಿ, ಮತ, ಧರ್ಮ ಈ ತರಹದ ಕ್ಷುಲ್ಲಕ ವಸ್ತುಗಳನ್ನ, ವಿಷಯಗಳನ್ನ ಇಟ್ಕೊಂಡು ಕಿತ್ತಾಡ್ತಾ ಇದ್ದೀವಿ. ಅದನ್ನ ನಿವಾರಿಸ್ತೀವಿ ಅಂತ ನೀವು ಪ್ರತಿಜ್ಞೆ ಮಾಡ್ತಾ ಇದ್ದೀರಾ. ಅದು ಬಹಳ ದೊಡ್ಡದಾದಂತಹ ಒಂದು ಕೆಲಸ. ಇವತ್ತಿನ ಸಮಾಜದ ದುಸ್ತು. ಇವತ್ತಿನ ಸಮಾಜಕ್ಕೆ ಆ ಕೆಲಸ ಬೇಕಾಗಿದೆ. ಆ ಕಾರಣಕ್ಕಾಗಿ ಈ ಒಂದು ಮನೋಭಾವದಿಂದ ಈ ಶಿಬಿರದಲ್ಲಿ ನೀವು ಸೇವೆಯನ್ನ ಮಾಡಬೇಕು ಅಂತೇಳಿ. ಮತ್ತೆ ಬಹಳ ಮುಖ್ಯವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ, ತಮ್ಮ ಒಂದು ಕಾರ್ಯ ಒತ್ತಡಗಳ ಮಧ್ಯೆಯೂ ಕೂಡ ನಮ್ಮ ಶಿಬಿರಕ್ಕೆ ಆಗಮಿಸಿ ಈ ಶಿಬಿರದ ಉದ್ಘಾಟನೆಯನ್ನ ಮಾಡಿದ ಮಾನ್ಯ ಶಾಸಕರಿಗೆ ನಾನು ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೂ ವಿಶ್ವವಿದ್ಯಾನಿಲಯದ ಅಧಿಕಾರಿಯಾದ ಅಶೋಕ್ ಸರ್ ಅವರಿಗೂ ಕೂಡ ಕಾಲೇಜಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತೆ ಆಹ್ವಾನಿತ ಎಲ್ಲ ಗಣ್ಯರಿಗೂ ಕೂಡ ನಾನು ಕಾಲೇಜಿನ ಪರವಾಗಿ, ನನ್ನ ಸಹೋದ್ಯೋಗಿಗಳ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ಈ ಗ್ರಾಮಸ್ಥರಲ್ಲಿ ಮತ್ತೊಂದು ಬಹಳ ಮುಖ್ಯವಾದಂತಹ ಒಂದು ವಿಷಯವನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೀವು ಹಣದ ಸಹಕಾರ ಈ ರೀತಿಯದ್ದನ್ನ ನೀವು ನಮಗೆ ನೀಡದೇ ಇದ್ರೂ ಪರವಾಗಿಲ್ಲ. ವಿಶ್ವವಿದ್ಯಾನಿಲಯ ನಮ್ಗೆ ಏನು ಅನುದಾನ ಕೊಟ್ಟಿದೆ, ಆ ಅನುದಾನದಲ್ಲಿಯೇ ನಾವು ಒಂದು ಸರಳವಾದಂತಹ ಒಂದು ಶಿಬಿರವನ್ನ ಮಾಡಿಕೊಂಡು ಹೋಗ್ತೀವಿ. ಯಶಸ್ವಿಯಾಗಿ ಆ ಒಂದು ಶಿಬಿರವನ್ನ ನಡೆಸಿ ನಾವು ಹೋಗ್ತೀವಿ. ದಯವಿಟ್ಟು ಯಾವುದೇ ಒಂದು ವಿಚಾರಕ್ಕೂ ಕೂಡ ನಿಮ್ಮಲ್ಲಿ ಒಂದು ಅಸಹನೆ, ಅಸಮಾಧಾನ, ವಿರೋಧ ಆಗೋದು ಬೇಡ ಅಂತೇಳಿ ಕೂಡ ನಾನು ತಮ್ಮನ್ನ ವೈಯಕ್ತಿಕವಾಗಿ ಕಾಲೇಜಿನ ಪರವಾಗಿ ವಿನಂತಿ ಮಾಡಿಕೊಳ್ತೇನೆ. ಒಟ್ಟಾರೆ ನಮ್ಮ ಮಕ್ಕಳನ್ನ 7 ದಿನಗಳ ಕಾಲ ಕತ್ತಿಗೆ ಗ್ರಾಮದಲ್ಲಿ ಬಿಟ್ಟು ಹೋಗ್ತಾ ಇದ್ದೇವೆ. ಈ ಮಕ್ಕಳನ್ನ ನಿಮ್ಮ ಮಕ್ಕಳಂತೆ ಕಾಪಾಡಿ. ಏನೋ ತಪ್ಪು ಒಪ್ಪುಗಳು ಇರ್ಬೋದು ಮಕ್ಕಳಲ್ಲೂ ಕೂಡ, ಅವುಗಳನ್ನ ನಿಮ್ಮ ಮಕ್ಕಳಿಗೆ ಯಾವ ರೀತಿ ಕ್ಷಮಿಸ್ತೀರಾ ಆ ಥರ ಕ್ಷಮಿಸ್ಬಿಟ್ಟು ಅವರಿಗೆ ಪ್ರೋತ್ಸಾಹವನ್ನು ಕೊಡಿ. ಒಳ್ಳೆಯ ನೆನಪುಗಳನ್ನ ನಮ್ಮ ಮಕ್ಕಳು ಇಲ್ಲಿಂದ ತಗೊಂಡು ನಮ್ಮ ಕಾಲೇಜಿಗೆ ವಾಪಸ್ಸು ಬರಲಿ. ಆನಂತರ ಬಹಳ ಕಾಲ ನಮ್ಮ ಮಕ್ಕಳ ನೆನಪು ಕೂಡ ನಿಮ್ಮ ಮನಸ್ಸಿನಲ್ಲಿ ಇರಲಿ. ಈ ಶಿಬಿರ ಒಟ್ಟಾರೆಯಾಗಿ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.